ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ಈಗ ಎರುಮಲೆಯಿಂದ ನೀಲ್ಕಲ್ಗೆ ಹೋಗ್ತಾ ಇದೀವಿ. ಇಲ್ಲೇ ಮಿನಿ ಪಂಪ ಅಂತ ಬರುತ್ತಲ್ಲ ಸ್ವಾಮಿ, ಅಲ್ಲಿ ಎಲ್ಲ ಸ್ವಾಮಿಗಳು ಸೇವಾರ್ಥ ಮಾಡಿಕೊಂಡು ಹೊರಡ್ತಾ ಇದೀವಿ ಸ್ವಾಮಿ. ಆನ್ಲೈನ್ ಟಿಕೆಟು ನಾವು ಬುಕ್ ಮಾಡಿರಲಿಲ್ಲ, ಆಫ್ಲೈನ್ ಟಿಕೆಟ್ನೇ ತೊಗೊಂಡು. ಆಫ್ಲೈನ್ ಟಿಕೆಟ್ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ಅಂದರೆ ಎರಿಮಲೆಯಲ್ಲೂ ಕೂಡ ಸಿಗುತ್ತೆ. ಎರಿಮಲೆಯಲ್ಲಿ ಲಾಸ್ಟಿಗೂ ನೀವು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡೋಕೆ ಹೋಗ್ತಿರಲ್ಲ ಕೆಳಗಡೆ, ಅಲ್ಲಿ ಸಿಗುತ್ತೆ ಸ್ವಾಮಿ. ಅಲ್ಲಿ ಆಫ್ಲೈನ್ ಟಿಕೆಟ್ ಕೂಡ ಕೊಡ್ತಾರೆ, ಪಂಪದಲ್ಲೂ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಪಂಪದಲ್ಲಿ ನಾವು ಮಾಡಿಸಿಲ್ಲ. ಆಫ್ಲೈನ್ ಟಿಕೆಟ್ ಅಲ್ಲೇ ಸಿಗುತ್ತೆ ಸ್ವಾಮಿ, ಫ್ರೀಯಾಗೇ ಸಿಗುತ್ತೆ ಸ್ವಾಮಿ, ಏನು ಕಾಸ್ಟ್ ಇಲ್ಲ. ಸೊ ನೋಡಿ, ನಾವೀಗ ಘಾಟ್ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಇನ್ನು 10 ಕಿಲೋಮೀಟ್ರ್ ಇದೆ ಪಂಪ, 10 ಕಿಲೋಮೀಟ್ರ್ ದೂರದಲ್ಲಿ ಹೋಗ್ತಾ ಇದ್ದೀವಿ. ಸ್ವಾಮಿ, ಇನ್ನೇನು ನೀಲ್ಕಲ್ ರೀಚ್ ಆಯಿತು. ಸೊ ನೀಲ್ಕಲ್ಲಿಂದ ಪ್ರೈವೇಟ್ ವೆಹಿಕಲ್ ಅಥವಾ AC ಬಸ್ಗಳು ಇರುತ್ತೆ, 50 ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿಂದ ಪಂಪಾಗೆ ಪ್ರೈವೇಟ್ ವೆಹಿಕಲಲ್ಲಿ ಹೋಗ್ಬೇಕು. ಅವ್ರು ಎಷ್ಟಾದ್ರೂ ಕೊಡಲ್ಲ ಸ್ವಾಮಿ. ಅದಾ ನಾನು ಈ ಕಡೆ ಬಂದಿದ್ದೀನಿ. KSRTC bus stand ಎಲ್ಲ ಮೇಲೆ ಇರುತ್ತೆ ಸ್ವಾಮಿ ನಿಮಗೆ. ಇಲ್ಲಿಂದ KSRTC bus ಇರುತ್ತೆ. ಸೊ 1 ಅವರ್ ಜರ್ನಿ, 40 ಕಿಲೋಮೀಟರ್ಸು. ಇಲ್ಲಿಂದ ನೀವು ಪಂಪಾಗೆ ಹೋಗಿ ಪಂಪಾಯಿಂದ ಶಬರಿಮಲೆ ಯಾತ್ರೆ ಮಾಡ್ಬೋದು ಸ್ವಾಮಿ. ಕಡೆ ಮುಡಿ ಎತ್ಕೊಂಡು ಇದೇ ನೀಲ್ಕಲ್ಲು. ಸೊ ಸ್ವಾಮಿ, ನಾನು ಈ ವಿಡಿಯೋದಲ್ಲಿ ಅಲ್ಲಲ್ಲೇ ಕಟ್ ಕಟ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ವಾಮಿಗಳೇ. ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಕಮೆಂಟ್ ಮಾಡಿ. ಸೊ ಸ್ವಾಮಿ, ನೋಡ್ತಾ ಇರೋದು ನೀವು ಇಲ್ಲಿ ನಾವು ಬರ್ತಾ ಇರೋದು 25ನೇ ತಾರೀಕು ನೈಟು. ಪಾರ್ಕಿಂಗ್ ನಂಬರ್ 14 ಅಂತ. ಎಷ್ಟು TT ಗಾಡಿಗಳು, ಎಷ್ಟು ಬಸ್ಗಳಿದ್ದಾವೆ ನೋಡಿ. ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪನೇ ನೋಡ್ಕೊಂಡು ಕಾಪಾಡ್ತಾನೆ. ಫುಲ್ಲು ಶಬರಿಮಲೆ ನಾವು 18 ಮೆಟ್ಲು ಕಾಣೋವರೆಗೂ ವೀಡಿಯೋ ಹಾಕ್ತೀನಿ. ಕಂಟಿಲ್ ಕೊನೆವರೆಗೂ ನೋಡಿ ಸ್ವಾಮಿ.
ಎಲ್ಲ ಪಾರ್ಕಿಂಗ್ ಸ್ಲಾಟು ಫುಲ್ಲು ಸ್ವಾಮಿ ನೀಲ್ಕಲ್ಲಲ್ಲಿ. ಸ್ವಾಮಿಗಳು ಇನ್ನೂ ನೈಟ್ ಬಿಡೋರು ತುಂಬ ಜನ ಅವ್ರೆ. ನಮ್ಮದು 14ನೇ ಪಾರ್ಕಿಂಗು. ಗಾಡಿಗಳು ನಿಂತಿದ್ದವು ನೋಡಿ ಸ್ವಾಮಿ, ಎಷ್ಟು ಬಸ್ಗಳು, ಮಿನಿ ಬಸ್ಗಳು ಎಲ್ಲ ಕರ್ನಾಟಕ ಗಾಡಿಗಳೇ. ಮಾಡ್ಬೇಕು. ಎಲ್ಲ ಕರ್ನಾಟಕ ಗಾಡಿಗಳೇ. ನೀವು ಇಲ್ಲಿ ನೋಡ್ತಾ ಇರೋದು ಪ್ರತಿಯೊಂದು ಕರ್ನಾಟಕ ಗಾಡಿಗಳೇ ಜಾಸ್ತಿ. ಅದಕ್ಕೆ ಕೇರಳದಲ್ಲೂ ಕೂಡ ಕನ್ನಡ ಮಿಸ್ಸೇ ಇಲ್ಲ, ಪ್ರತಿಯೊಂದು ಬೋರ್ಡಲ್ಲೂ ಕನ್ನಡ ಹಾಕಿದ್ದಾರೆ. ಎಷ್ಟು ರಶ್ ಇದೆ. ಸೊ ನೋಡೋಣ ಸ್ವಾಮಿ, ನಾನು ಸಿಗ್ತೀನಿ ನಿಮಗೆ, ಪಂಪದಲ್ಲಿ ಸಿಗ್ತೀನಿ. ಗೌರ್ಮೆಂಟ್ ಬಸ್ ಎಷ್ಟು ರಶ್ ಇರುತ್ತೆ ಅಂತ ನಿಮಗೆ ಗೊತ್ತಿದೆ. ಗೌರ್ಮೆಂಟ್ ಬಸ್ ಕ್ಯಾಚ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ ವಿಡಿಯೋದಲ್ಲಿ.
ವಿಡಿಯೋ ಇದು ಮಾಡಿ.
ಇವರೆಲ್ಲ ಮೊಬೈಲ್ ಅಡಿಟ್ ಜಾಸ್ತಿ ಆಗ್ಬಿಟ್ಟವ್ರೆ.
ಇನ್ನು ಮುಂದ್ಕಾಗ್ರಿ ನೀವೇನು ಅವ್ರು ಎತ್ಕೊಂತಾರೆ ಬೇಕಾರೆ.
ಸ್ವಾಮಿ, ನೀಲ್ಕಲ್ಲಲ್ಲಿ ಎಲ್ಲ ಸ್ವಾಮಿಗಳು ಇಡುಮುಡಿ ಎತ್ಕೊಂಡು ಇನ್ನೇನು ಬಸ್ ಹತ್ತಕ್ಕೆ ಹೊರಟಿದ್ವಿ.
ಪಂಪ ರೆಡಿ ಮಾಡ್ಕೊಡ್ತೀನಿ.
ಎಲ್ಲ ಸ್ವಾಮಿಗಳು ಹೊರಟಿದ್ದಾಯ್ತು. ಬಸ್ ಇಲ್ಲ ಪಾರ್ಕ್ ಮಾಡ್ಬಿಟ್ಟು ಇವಾಗ KSRTC ಬಸ್ಸಲ್ಲಿ ಹೊರಡ್ಬೇಕು ಸ್ವಾಮಿ.
ಕರೆಕ್ಟಾಗಿ ಇಲ್ಲ.
ಹ್ಞೂ.
ಓಂ ಭೀಮ್ ಬಾರಕ್ ಒಬಾಮ.
ಫೋಟೋ ಕಳಿಸ್ಬೇಕು.
ಫೋಟೋನಾ?
ಯೂಟ್ಯೂಬ್ಗೆ ಹಾಕ್ತಾರೆ.
ಫೋಟೋ ಹೊಡೀರಿ ಸ್ವಾಮಿ ಒಂದು. ಫಸ್ಟ್ ವರ್ಷ ಜ್ವರ ಸುಸ್ತು ಹತ್ತಾನೆಲ್ಲ ಬೆಟ್ಟ.
ಸ್ವಾಮಿ, ಬಸ್ ಸ್ಟ್ಯಾಂಡ್ ಬಂದು ಎಲ್ಲ ಬಸ್ ನಾವಿರೋ 25 ಜನ ಸ್ವಾಮಿಗಳು ಕೂಡ ಒಂದೇ ಬಸ್ ಕಚ್ಚಬೇಕು ಅಂತ ಇದ್ದೀವಿ. ಸೊ ಈ ಥರ ಬಸ್ ಸ್ಟ್ಯಾಂಡ್ ಇದೆ ನೋಡಿ, KSRTC bus. ಗಿರಿ ಸ್ವಾಮಿಗಳು ಯಾಕೆ ತಿರುಗಿ ನೋಡ್ತಾವ್ರೆ ಎಲ್ಲ ಸಮಯ ಇಲ್ಲಿ. ಓಕೆ.
ಬಸ್ ಸ್ವಾಮಿಗಳು ಫ್ರೀ ಇದ್ದಾವೆ ಅಂತ ಎಲ್ಲ ನಮ್ಮ ಸ್ವಾಮಿಗಳು ಓಡ್ತಾವ್ರೆ. ನಾವು ಎಷ್ಟು ಗಂಟೆಗೆ ಬಂದಿದ್ದೀವಿ ಅಂದರೆ ನೀಲ್ಕಲ್ಗೆ 7:30ಗೆ ಬಂದಿದ್ದೀವಿ ಸ್ವಾಮಿ. ಅದಕ್ಕೆ ಬಸ್ಗಳು ಫ್ರೀ ಇದೆ, ಜನ ಎಲ್ಲ ಹೋಗ್ಬಿಟ್ಟವ್ರೆ ಸ್ವಾಮಿಗಳು. ನಾವು ಡೈರೆಕ್ಟ್ ಈ ಹೊಸ ಬಸ್ಗೆ ತನ ಖಾಲಿ ಇರೋ ಬಸ್ಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ನೋಡಿ, ಬಸ್ಸು ಈ ಥರ ಇದೆ ಪಂಬ. ನಮ್ಮ ಸ್ವಾಮಿಗಳು ಎಲ್ಲ ಹತ್ತುತ್ತವ್ರೆ ಬೇಗ ಬೇಗ ಜೋರಿಗೆ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ನಮ್ಮ ಸ್ವಾಮಿಗಳೆಲ್ಲ.
ശരണം ശരണം. നിർദ്ദേശം ലഭിക്കുന്ന ബസ്സുകൾ മാത്രം ഡോറുകൾ തുറന്നെടുക്കുക. 399 പിന്നെ കണ്ടില്ല സ്വാമി. 399 പിന്നെ കണ്ടില്ല.
ಸೊ ಬಸ್ಸೆಲ್ಲ ಹತ್ತದ ಸ್ವಾಮಿ. ಬಸ್ ಏನು ಜಾಸ್ತಿ ರಶ್ ಇಲ್ಲ, ಫುಲ್ ಸೀಟ್ ಮಾತ್ರ ಫಿಲಪ್ ಅದ. ನಾವೀಗ ಪಂಪಾಗೆ ಟಿಕೆಟ್ ತಗೊಂತೀವಿ, 50 ರೂಪಾಯಿ ಒಂದು ಟಿಕೆಟು. ಪಂಪಾಗೆ ಏನು 1 ಅವರ್ ಇಲ್ಲಿಂದ ಜರ್ನಿ. ಸೊ ಇರ್ಮುಡಿ ಈ ಥರ ಇದೆ ಸ್ವಾಮಿ. ಇವರು ದೀಪಕ್ ಅಂತ, ಇವರು ಡೈಲಿ ವ್ಲಾಗ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಇವ್ರ ಅಕೌಂಟ್ ಇಲ್ಲಿ ಟ್ಯಾಗ್ ಮಾಡಿದ್ದೀನಿ, ದಯವಿಟ್ಟು ಇವ್ರನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಸೊ ಫೈನಲಿ ನಾವು 40 ಮಿನಿಟ್ಸ್ಗೆ ಪಂಪ ಬಂದು ತಲುಪ್ತೋ. ಪಂಪ ಬಂದಿದ್ದೀವಿ, ಇದೆ ಬಸ್ ಸ್ಟ್ಯಾಂಡು. ಸೊ ನೋಡಿ, ನೀವು ಪಂಪ ನೋಡ್ತಾ ಇರೋದು ಇಲ್ಲಿ. ಪಂಪ ನದಿ ಇಲ್ಲಿ ನೋಡೋಣ. ನಮ್ಮ ಸ್ವಾಮಿಗಳೆಲ್ಲ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಹೊರಡ್ತೀವಿ. ಹೊರಡ್ಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ, ಎಷ್ಟು ಜನ ಇದ್ದಾರೆ ಯಾವಾಗ ಅಂತ. ಸೊ ಪಂಪ ಕಾಣ್ತಾ ಇದೆಯಲ್ಲ ನಿಮಗೆ. ಸೊ ನೋಡಿ ಪಂಪ. ಸೊ ನೋಡ್ತಾ ಇರೋದು ನೀವು ಇಲ್ಲಿ ಜನನ. ಸೊ ನಾನು ಇನ್ನು ಬೆಟ್ಟ ಹತ್ಬೇಕಾದ್ರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ ಸ್ವಾಮಿ. ಸ್ವಾಮಿ ಸ್ವಾಮಿ.
ಸೊ ಸ್ವಾಮಿ, ಎಲ್ಲರೂ ಪಂಪದಲ್ಲಿ ಸ್ನಾನ ಮಾಡ್ಕೊಂಡು, ಸ್ನಾನ ಮಾಡ್ಕೊಳ್ಳೋ ಸ್ವಾಮಿಗಳೆಲ್ಲ ಸ್ನಾನ ಮಾಡ್ಕೊಂಡ್ರು. ಸೊ ನಾವು ಕೂಡ ಸ್ನಾನ ಮಾಡಿಕೊಂಡು ಎಲ್ಲ ಇವಾಗ ಹತ್ತೋದಕ್ಕೆ ಶುರು ಮಾಡ್ತಾ ಇದೀವಿ. ನೋಡೋಣ, ಇವಾಗ ದರ್ಶನ ಸಿಗುತ್ತಾ, ಬೆಳಗ್ಗೆ ದರ್ಶನ ಸಿಗುತ್ತಾ ಗೊತ್ತಿಲ್ಲ ಸ್ವಾಮಿ.
ನಮ್ದೇ ಅದು, ನಮ್ದೇ.
ಎಲ್ಲ ಸ್ವಾಮಿಗಳು ಇನ್ನೇನು ದರ್ಶನಕ್ಕೆ ಹೊರಟು. ಎಂಟ್ರಿ ಇದೆ, ಗಣಪತಿ ದೇವಸ್ಥಾನ ಹತ್ರ ಹೋಗ್ಬೇಕು ಫಸ್ಟು. ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಇಲ್ಲಿ ಯಾಕೋ ಸ್ವಾಮಿಗಳು ಕ್ಲೋಸ್ ಮಾಡಿದ್ದಾರೆ, ಗೇಟ್ ಯಾಕೋ ತೆಗಿತಾ ಇಲ್ಲ. ಮೋಸ್ಟ್ಲಿ ಕ್ಲೀನ್ ಮಾಡ್ತಾ ಇರ್ಬೋದೇನೋ. ಕ್ಲೀನಿಂಗ್ ಮಾಡೋದಕ್ಕೋಸ್ಕರ ನೋಡೋಣ. ಸೊ ಸ್ವಾಮಿ, ನಾವು 9 ಗಂಟೆ ಕರೆಕ್ಟಾಗಿ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡೋಣ, ನಮ್ಮ ಸ್ವಾಮಿಗಳೆಲ್ಲ ಎಷ್ಟು ಗಂಟೆಗೆ ಹತ್ತುತ್ತೀವಿ ಅಥವಾ ಏನು ಮಾಡ್ತೀವಿ ಅಂತ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಸ್ವಾಮಿ, ಗಣೇಶನ ಟೆಂಪಲ್ ಫಸ್ಟ್ ಹೋಗೋದು, ಗಣಪತಿ ದೇವಸ್ಥಾನಕ್ಕೆ ಹೋಗೋದು. ಅಯ್ಯಪ್ಪ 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 ಅಯ್ಯಪ್ಪ. ಸೊ ಗಣೇಶನ ದೇವಸ್ಥಾನ ಹೋಗ್ತಾ ಇದೀವಿ. ಅಯ್ಯಪ್ಪ. ಸೊ ಅಯ್ಯಪ್ಪ ಬಾಲಕನಾಗಿ ಸಿಕ್ಕಿದ್ದ ಜಾಗ.
ನೋಡಿ ಸ್ವಾಮಿ.
ಸ್ವಾಮಿಗಳು, ನಮ್ಮ ಸ್ವಾಮಿಗಳು ಎಲ್ಲ ಇಲ್ಲೇ ಅವ್ರೆ. ಸ್ವಾಮಿ, ಟಿಕೆಟ್ ಕೊಂಡ್ರು ಇದೆ ನೋಡಿ. ಟಿಕೆಟ್ ಎಲ್ಲ ಇಲ್ಲಿ ಕೊಟ್ಬಿಟ್ಟು ಹೋಗ್ಬೇಕು. ನಾವು ನೈಟ್ 9 ಗಂಟೆ ಹೋಯ್ತಾ ಇರೋದ್ರಿಂದ ರಶ್ ಏನಿಲ್ಲ. ಸೊ ಟಿಕೆಟ್ ತೋರಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಎರಿಮಲೆಯಲ್ಲೂ ಸ್ಪಾಟ್ ಬುಕ್ಕಿಂಗ್ ಇದೆ, ಪಂಪಾದಲ್ಲೂ ಸ್ಪಾಟ್ ಬುಕ್ಕಿಂಗ್ ಇದೆ. ಸೊ ನೀವು ವೀಡಿಯೋದಲ್ಲಿ ನೋಡಿರ್ಬೋದು ಹಂಗೆ ಹೆಂಗೆ ಹರಿತಿದ್ರು ಅಂತ. ಸೈಡಿಗೆ ನಿಂತ್ಕೋಬೇಕಂದ್ರೆ ಸ್ವಾಮಿ.
ಎಲ್ಲ ಬೆಳಗ್ಗೆ ಹೋಗ್ಬಿಟ್ಟವ್ರೆ, ಹೋಗ್ಬಿಟ್ಟವ್ರೆ ಬೆಳಗ್ಗೆ.
ಹೋಗ್ಬಿಡ್ಬೇಕಾಯ್ತು ಬೇಗ ನಾವು. ನೋಡಮ್ಮ ಹೇಳ್ರಿ. ನಮ್ಗೆ ಬೆಸ್ಟ್ ಅವ್ರಿಗೆ ಆಗ್ಬೇಕಲ್ಲ.
ಅಪ್ಪ.
ನೀವೇ ತಾಯಿ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ದಿಂದನಕ.
ಅಯ್ಯ ದಿಂದನಕ.
ಅಯ್ಯ ದಿಂದನಕ.
ಸ್ವಾಮಿ ದಿಂದನಕ.
ಸ್ವಾಮಿ ದಿಂದನಕ.
ಅಯ್ಯ ದಿಂದನಕ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಭಗವಾನೇ.
ಅಯ್ಯಪ್ಪ.
ಭಗವಾನೇ.
ಭಗವತಿಯೇ.
ಭಗವತಿಯೇ.
ಭಗವಾನೇ.
ದೇವನೇ.
ದೇವಿಯೇ.
ದೇವನೇ.
ದೇವಿಯೇ.
ದೇವಿಯೇ.
ದೇವನೇ.
ದೇವಿಯೇ.
ದೇವನೇ.
ಈಶ್ವರನೇ.
ಈಶ್ವರಿಯೇ.
ಈಶ್ವರನೇ.
ಈಶ್ವರಿಯೇ.
ಈಶ್ವರಿಯೇ.
ಈಶ್ವರನೇ.
ಈಶ್ವರಿಯೇ.
ಈಶ್ವರನೇ.
ಭಗವಾನ್ ಮಾಲೆ.
ಭಗವತಿ ಮಾಲೆ.
ಭಗವಾನ್ ಮಾಲೆ.
ಭಗವತಿ ಮಾಲೆ.
ಭಗವತಿ ಮಾಲೆ. ಭಗವತಿ ಮಾಲೆ. ಸ್ವಾಮಿಯೇ. ಅಯ್ಯಪ್ಪ.
ಮೂರನೇ ಫ್ಲೋರ್ ಹತ್ರ ಬಂದು.
ಅಯ್ಯಪ್ಪ. ಸ್ವಾಮಿಯೇ.
ಮೂರನೇ ಟವರು ಶೆಡ್ಡು, ಸಾರಿ ಸ್ವಾಮಿಗಳೇ, ಶೆಡ್ಡು ಮೂರನೇ ಶೆಡ್ ಹತ್ರ. ಸ್ವಾಮಿ, ಶೆಡ್ 5ನೇ ನಂಬರ್ ಹತ್ರ ಬಂದು. ಅಯ್ಯಪ್ಪ ಎಲ್ಲ ಕಾಪಾಡ್ತೀನಿ ಸ್ವಾಮಿ. ಎಲ್ಲ ಸ್ಟ್ರಾಂಗ್ ಆಗಿದ್ದೀರಾ? ಸ್ವಾಮಿ.
ನಾವು ಫುಲ್ ಸ್ಟ್ರಾಂಗು.
ಸ್ವಾಮಿ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಏನು ಸಿದ್ಧ ಸ್ವಾಮಿಗಳು ಫುಲ್ ಸ್ಟ್ರಾಂಗ್ ಅಲ್ಲ ಅವ್ರೆ.
ಸ್ವಾಮಿ, ಆರನೇ ಶೆಡ್ಡು.
ಸ್ವಾಮಿ, ಅಲ್ಲಿ ನಿಂತ್ಕೊಳ್ರಿ ನೀವು. ಎಲ್ಲ ಬರ್ಲಿ.
ಇಲ್ಲ, ಮೆಟ್ಲು ಮೇಲೆ ಕೂತ್ಕೊಳ್ಳೋಣ.
ಬೇಡ, ನಿಂತ್ಕೊಳ್ರಿ ಅಯ್ಯಪ್ಪ.
ಕಿರ್ಸ್ವಾಮಿ.
ಆರನೇ ಶೆಡ್ ಹತ್ರ ನಿಂತ್ಕೊಂಡು.
ಏನಾಗಿದೆ?
ಏನಾಯ್ತು? ಮೀಸೆಗೆ ಏನಾಯ್ತು ಅಂದೆ.
ನಾವು ಪಂಪ ಕಡೆಯಿಂದ ನಡೀತಾ ಇದೀವಿ ಸ್ವಾಮಿ. ಇಲ್ಲಿಂದ ದೇವಸ್ಥಾನಕ್ಕೆ 4 ಕಿಲೋಮೀಟ್ರ್ ಆಯ್ತದೆ. 4 ಸ್ವಾಮಿ, 4.
ಎಲ್ಲಕ್ಕವ್ರೆ?
ಆನ್ಲೈನ್ ಟಿಕೆಟ್ ಬುಕ್ ಮಾಡೋಗ್ರೆ 4ಕ್ಕೆ. ಬಟ್ ಈ ಶೆಡ್ಗಳನ್ನ ದಾಟೋಗೋದೇ ಇರೋದು. 15 ಶೆಡ್ ದಾಟೋದ್ರೆ
ಪಂಪದಿಂದ 8 ಕಿಲೋಮೀಟರ್.
4, 4. ನಮ್ಮ ಬ್ಯಾಚಲ್ಲಿ ಬರ್ತಾರೆ ಸ್ವಾಮಿಗಳು. ನಾವು ಒಂದು ಗ್ರೂಪ್ ಬಂದ್ಬಿಟ್ಟಿದ್ವಿ. ಇನ್ನೂ 2 ಬ್ಯಾಚ್ ಎಲ್ಲೋಗಿದ್ಯೋ ಸ್ವಾಮಿ.
ಸ್ವಾಮಿ ಬರ್ತಾವ್ರೆ. ಸೋಬಿ ಒಬ್ಬರೇ ಬಂದಿರೋ ಸೋಬಿ ಸ್ವಾಮಿ. ಹೋರಿ ನೀವು, ಹೋರಿ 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 ನಿಮಗೆ. ಸ್ವಾಮಿ ಸ್ವಾಮಿ ಸ್ವಾಮಿ.
ಹೋಗ್ ಶುರು ಆಯ್ತು.
ಓ ಖುಷಿಲ್ಲ ಅವ್ರ ಜೋಶಲ್ಲಿ. ಸಮಯ 6ನೇ ಶೆಡ್ ಗಂಟೆ ಕಂಟಿನ್ಯೂಸ್ ಆಗಿ ಹತ್ಬಿಟ್ಟು ನೋಡ್ತಾ ಇರೋದು 7ನೇ ಶೆಡ್ ಹತ್ರ ಬಂದಿದ್ವಿ. 7ನೇ ಶೆಡ್ ಹತ್ರ ಸ್ವಲ್ಪ ಸ್ವಾಮಿಗಳು ಸುಸ್ತಾಯ್ತಲ್ವಾ, ರೆಸ್ಟ್ ಮಾಡ್ತಾ ಇದೀವಿ ಸ್ವಾಮಿಗಳು. ಸ್ವಾಮಿ ಶರಣಮಯ್ಯಪ್ಪ. ಮತ್ತೆ ಶುರು ಮಾಡ್ದೆ ಸ್ವಾಮಿ. ಸ್ವಾಮಿಗಳು ನೈಟಲ್ಲ ನಾನು 9 ಗಂಟೆಗೆ ಹತ್ತುತ್ತಾ ಇರೋದು. ನಮಗೆ ನೋಡೋಣ, ಇವಾಗೆ ದರ್ಶನ ಸಿಕ್ಕಿದ್ರು ಸಿಗುತ್ತೆ, ಇಲ್ಲ ಬೆಳಗಿನ ಜಾವ ದರ್ಶನಕ್ಕೆ ಸಿಗುತ್ತಾ ಏನೋ ಎಲ್ಲ ನೋಡಬೇಕು. ಶೆಡ್ ನಂಬರ್ 8 ನೀಲಿಮಲ ಟಾಪು. ಈ ಡೋಲು ಸ್ವಾಮಿಗಳು ಹೆಂಗತ್ತನ ಹೊರಗಡೆ ರೂಢಿ ಆಗ್ಬಿಟ್ಟಿರ್ತದೆ ಸ್ವಾಮಿ. ಹೀಗೆ ಹತ್ತುತ್ತಾ ಹತ್ತುತ್ತಾ 12ನೇ ಶೆಡ್ ಹತ್ರ ಬಂದ ಸ್ವಾಮಿ. ಈ 12ನೇ ಶೆಡ್ಡಿಂದ 13, 14, 15 ಈ ಮೂರು ಸ್ವಲ್ಪ ಹೈಟಾಗಿದ್ದಾವೆ ಸ್ವಾಮಿ, ಸ್ವಲ್ಪ ಕಷ್ಟ ಅನ್ಸೋದು ಈ ಮೂರು. ನೋಡಿ ಸ್ವಾಮಿಗಳೆಲ್ಲ ಹತ್ತುತ್ತವ್ರೆ. ಈ ಒಂದು ಅಪ್ಪು ಇನ್ನೊಂದು ಕ್ಲಿಯರ್ ಮಾಡಿಬಿಟ್ರೆ ಅಲ್ಲಿಂದ ಆರಾಮಾಗಿ ನಡ್ಕೊಂಡು ಹೋಗ್ತೀವಿ. ಈ ಥರ ಮೆಟ್ಲು ಸಿಗಲ್ಲ. ನೀವು ಅಷ್ಟು ಬೇಗ ಬಂದ್ಬಿಟ್ರೆ
ಎಷ್ಟಂತ ಇವಾಗ ಅಪ್ಪ ಸ್ವಾಮಿ ಹಾಕಿ ಹೋಗೋರಂತೆ, ಕೂಡಾಕೋರಂತೆ.
ಎಲ್ಲಿ ಬಂದೆಲ್ಲ ಎಲ್ಲ ಕುಂತಿದ್ದೀವಿ.
ಅಲ್ಲಿ
15ನೇ ಶೆಡ್ ಹತ್ರ ಇದ್ದೀವಿ ಸ್ವಾಮಿ. ಕರೆಕ್ಟಾಗಿ 1 ಅವರ್ಗೆ ಶೆಡ್ 15 ಹತ್ರಕ್ಕೆ ಬಂದ್ಬಿಟ್ಟು ನಾವು ಅಲ್ಲ ಸ್ವಾಮಿಗಳು. ಅದು ನೈಟ್ ಹತ್ತುತ್ತಾ ಇದೀವಲ್ವಾ, ನಮಗೆ ಬರೇ ಡೈಲಿ ಕುತ್ಕೊಂಡು ಕುತ್ಕೊಂಡು ರೂಢಿ ಕೆಲಸ ಮಾಡಿ. ಇವಾಗ ನೋಡ್ರಿ ಅಯ್ಯಪ್ಪನೇ ಎಲ್ಲ ಕಾಪಾಡ್ಕೊಂಡು ಅಯ್ಯಪ್ಪನೇ ಕರ್ಸ್ಕೊಂತಾನೆ. ನಾನು ಬಿಡಲ್ಲ, ನಾನು ಅಯ್ಯಪ್ಪನ ನೋಡೇಬೇಕು, ನೋಡೇ ನೋಡ್ತೀನಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
12ರಿಂದ 15 ದಾಟದೆ ಶೆಡ್ ಇರೋದು. ಹೆವಿ ಹೈಟು ಬೆಟ್ಟ. ಕಲ್ಚುಚ್ರು ಪರವಾಗಿಲ್ಲ, ಮೆಟ್ಲ ಮೇಲೆ ಹೋಗ್ಬಾರ್ದು. ಸ್ವಾಮಿ ಶರಣ. ಸ್ವಾಮಿ 15 ಮೆಟ್ಲು 15 ಶೆಡ್ ದಾಟ್ಬಿಟ್ಟು ಬಂದ. ಇನ್ನು ಈ ಥರ ಇದೆ ನೋಡಿ ಡೌನು. ಸೊ ನಿಮಗೆ ಇನ್ನು ಅಯ್ಯಪ್ಪನ ದೇವಸ್ಥಾನ ಕೇವಲ ಹತ್ರ ಸಿಗ್ತೀನಿ ಸ್ವಾಮಿ. ನೋಡಿ ಇಷ್ಟು ರಶ್ ಇದೆ, ನಾರ್ಮಲಾಗೇ ಇದೆ. ಎಲ್ಲ ಇನ್ಮೇಲೆ ಬರ್ತಾರೇನೋ, ಆಗ ಆಲ್ರೆಡಿ ಹೋಗಿರ್ತಾರೆ. 11 ಗಂಟೆಗೆ ಕ್ಲೋಸಿಂಗ್ ಟೈಮ್. ಸೊ ಸ್ವಾಮಿ ಇಲ್ಲಿ ಶರಂಗುತಿ ಮೊದಲನೇ ವರ್ಷ ಬರೋ ಶರಂಗುತಿ ತಗೊಂಡು ಇಲ್ಲಿ ಹೋಗಿ ಚುಚ್ಬಿಟ್ಟು ಒಂದು ಈಡ್ಗಾಯಿ ಬಂದು ಹೊಡೆದು ಬರಬೇಕು. ಶಬರಿ ಪೀಠಮ್ ಅಂತಾರೆ, ಶರಂಗುತ್ತಿ ಅಂತಲೂ ಅಂತಾರೆ. ಈ ಶರಂಗುತ್ತಿನ ತಗೊಂಡು ಅಲ್ಲಿ ಚುಚ್ಬಿಟ್ಟು ಶಬರಿ ಪೀಠದಲ್ಲಿ ಒಂದು ಈಡ್ಗಾಯಿ ಹೊಡೆದ್ಬಿಟ್ಟು ಬರಬೇಕು ಸ್ವಾಮಿ. ಈ ರೀತಿ ಅದೇ ಶರಂಗುತ್ತಿ ಇಲ್ಲಿ ಚುಚ್ಚುತ್ತಾರೆ ನೋಡಿ. ನಾವು ಹೊಡೆದಿರೋ ಕಾಯಿಗಳು ಇವರು ಕೊಬ್ಬರಿ ಎಣ್ಣೆ ಮಾಡ್ತಾರೆ. ಇಲ್ಲಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆ ಫ್ಯಾಕ್ಟ್ರಿ ಇರೋದ್ರಿಂದ ಸ್ಮೆಲ್ಲು ನೋಡಿ. ಈ ಕಡೆಯಿಂದ ಹೊಡೆದು
30 நிமிஷத்திலிருந்து ஆரம்பிக்கிறது என்று தெரியப்படுத்துகிறோம். ಇದಕ್ಕಾன ಟಿಕೆட்டுகள் ಮಾಳಿಗೆಪುರ.
ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ.
ಬಿಡ್ತಾ ಇಲ್ಲ ಸ್ವಾಮಿ, ಜನ ಜಾಸ್ತಿ ಅವರೇನು.
10:30 ಆಯಿತು, ಕ್ಲೋಸ್ ಮಾಡಿ ಕೂಡ ಕೊಡೋರು ಸ್ವಾಮಿ. ಯಾವಾಗ ಬಿಡ್ತಾರೋ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಸ್ವಾಮಿಗಳು ಒಂದು 8 ಜನ ಇಲ್ಲಿ ಬಂದಿದ್ದೀವಿ. ಈ ಸ್ವಾಮಿಗಳು ಮಣಿಕಂಠ ಸ್ವಾಮಿಗಳು ಬೇರೆ ಇಲ್ಲಿ ಕೂತ್ಕೊಂಡವ್ರೆ. ಇಲ್ಲೊಬ್ರು ದೊಡ್ಡ ಸ್ವಾಮಿಗಳು ಇವರು, ಗುರುಸ್ವಾಮಿಗಳು ಇದ್ದಂಗೆ. ಹಾಂ, ಬಟ್ ಓಪನ್ ಮಾಡಿಲ್ಲ, ಕ್ಲೋಸ್ ಮಾಡ್ಬಿಟ್ಟವ್ರು ಸ್ವಾಮಿ.
ಸ್ವಾಮಿಗಳು ಇಬ್ರು ಸ್ವಾಮಿಗಳು.
ಏ ಗುಂಡ ಸ್ವಾಮಿ. ಸೊ ಸ್ವಾಮಿ ಇನ್ನೂ ಗೇಟ್ ಓಪನ್ ಆಗಿಲ್ಲ, ಎಲ್ಲ ಸ್ವಾಮಿಗಳು ಬಂದು ಇಲ್ಲಿ ಕುತ್ಕೊಬಿಟ್ಟವ್ರೆ. 10:45ಗೆ ಗೇಟ್ ಕ್ಲೋಸ್ ಮಾಡಿದ್ದಾರೆ. ಶರಣಮಯ್ಯಪ್ಪ ಓಪನ್ ಮಾಡ್ರು ಸ್ವಾಮಿ. ಎಲ್ಲ ಸ್ವಾಮಿಗಳು ಓಡ್ತಾವ್ರೆ ನೋಡಿ, ನೋಡ್ಬೋದು ನೀವು ಸ್ವಾಮಿಗಳು. ಒಂದು 15 ನಿಮಿಷ ಕೂಡ ಹಾಕ್ಬಿಟ್ಟಿದ್ರು ಸ್ವಾಮಿ. ಅಂದರೆ ಕೂಡ ಹಾಕಿದ್ರು ಅಂದರೆ ಗೇಟ್ ಕ್ಲೋಸ್ ಮಾಡಿದ್ರು. ಈ ವರ್ಷನೇ ಈ ಥರ ರೂಲ್ಸ್ ಬಂದಿರೋದು ನೋಡಿ. ಮತ್ತೆ ಇಲ್ಲಿ ಕ್ಲೋಸ್ ಮಾಡ್ರು ಒಂದು 50 ಮೀಟ್ರ್ ಬಿಟ್ಟು.
ಹರಿವರಾಸನಂ ಅಂತ ಸಾಂಗ್ ಬಂದರೆ ಮುಗೀತು ಕ್ಲೋಸಿಂಗ್ ಟೈಮ್ ಸ್ವಾಮಿ. 11 ಗಂಟೆ ಕ್ಲೋಸ್ ಆಗಿದೆ. ಬೆಳಗಿನ ಜಾವ 3 ಗಂಟೆಗೆ ಓಪನ್ ಆಗುತ್ತೆ ಮತ್ತೆ. ಸ್ವಾಮಿ ಹೆವಿ ರಶ್ ಇದೆ. ಏನಾಗ್ತೈತೆ ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೊಂದು ಗೇಟು ಕ್ಲೋಸ್ ಮಾಡ್ತಾರೆ, ಇನ್ನೊಂದು ಗೇಟಿಂದ ಕ್ಲೋಸ್ ಜನನ ಬಿಡ್ತಾರೆ, ಜನನ ಕ್ಲೋಸ್ ಮಾಡ್ತಾರೆ, ಇನ್ನೊಂದು ಗೇಟ್ ಬಿಟ್ಟಾದಮೇಲೆ ಇನ್ನೊಂದು ಗೇಟ್ಗೆ ನಮ್ಮ ಮುಂದೆ ಪಾಸ್ ಮಾಡ್ತಾರೆ ನಮ್ಮನ್ನ. ಈ ಥರ ಆಗ್ತೈತೆ. 11 ಗಂಟೆಗೆ ದರ್ಶನ ಏನೋ ಕ್ಲೋಸ್ ಆಗೈತೆ, ಬಟ್ ನಮ್ಮನ್ನು ಮುಂದೆ ಬಿಡೋಕ್ಕೆ ಜನ ಈ ಥರ ಮಾಡ್ತಾವ್ರೆ. ತಿರುಪತಿ ಕ್ಯೂ ಸಿಸ್ಟಮ್ ಥರ ಆಗ್ಬಿಟ್ಟೈತೆ. ನಿಮಗೆ ಯಾರಾದರೂ ಈ ಥರ ಆಗಿದೆಯಾ ನೀವು ಬಂದಾಗ ದರ್ಶನ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನುಭವ ಏನಿತ್ತು ಅಂತ. ನೋಡಿ ನೀವೇ. ಅಂತೂ ಇಂತೂ ಸ್ವಾಮಿ 12:50ಕ್ಕೆ ಕ್ಯೂ ಬಿಡೋದನ್ನ ಡೈರೆಕ್ಟ್ ಬಿಟ್ಟರು. ಇಲ್ಲಿವರೆಗೂ ಬರೀ ಒಂದು 100 ಮೀಟ್ರ್ ಬಿಡ್ತಾರೆ, ಹಂಗೆ ಗೇಟ್ ಕ್ಲೋಸ್ ಮಾಡ್ತಾರೆ, 100 ಮೀಟ್ರ್ ಬಿಡ್ತಾರೆ, ಹಂಗೆ ಗೇಟ್ ಕ್ಲೋಸ್ ಹಂಗೆ ಮಾಡ್ತಿದ್ರು ಸ್ವಾಮಿಗಳು. ನೋಡಿ ಇವಾಗ ತುಂಬಾ ರಶ್ ಇದೆ, ತುಂಬಾ ರಶ್ ಇದೆ ಸ್ವಾಮಿ, ತುಂಬಾ ರಶ್ ಇದೆ ಸ್ವಾಮಿ. 3 ಗಂಟೆ ಬೆಳಗಿನ ಜಾವ 3 ಗಂಟೆ ದರ್ಶನಕ್ಕೆ ಈ ಪಾಟೆ ರಶ್ಶು ಸ್ವಾಮಿ. ನೋಡಿ ಸ್ವಾಮಿ, ಇಲ್ಲಿ ನೋಡ್ತಾ ಇರೋದು ರಶ್ ಎಷ್ಟಿದೆ. 3 ಗಂಟೆ, ಇನ್ನೂ 3 ಗಂಟೆನೇ ಆಗಿಲ್ಲ, ಆಲೇ ಸ್ವಾಮಿಗಳು ಹೆವಿ ರಶ್ ಆಗಿದೆ ಸ್ವಾಮಿ. ನೋಡಿ ಸ್ವಾಮಿ, ಇವಾಗ ಒಳಗಡೆ ಬಿಟ್ಟರು, ಇನ್ನು ಪಡಿತಕ್ಕೆಲ್ಲ ಬಿಡ್ತಿಲ್ಲ, ಎಲ್ಲ ಸ್ವಾಮಿಗಳು ಇಲ್ಲಿ ಮಲ್ಕೊಂಡವ್ರೆ.
ಸ್ವಾಮಿ, ಅದೇ ಪಡಿತಕ್ಕೆ ಎಲ್ಲರನ್ನೂ ಬಿಡ್ತಾವ್ರೆ. ಇನ್ನೂ 1 ಅವರ್ ಇದ್ದಂಗೆ ಪಡಿತಕ್ಕೆ ಎಲ್ಲರನ್ನೂ ಬಿಡ್ತಾವ್ರೆ. ಇನ್ನೂ 2 ಅವರ್ ಇದೆ. ದರ್ಶನ ಸ್ಟಾರ್ಟ್ ಆಗೋದು 3, 3:30ಯಿಂದ. 3:30ಯಿಂದ ಅಭಿಷೇಕ ಆಗಿ ಅಯ್ಯಪ್ಪಂಗೆ ಅವಾಗಿಂದ ಸ್ಟಾರ್ಟ್ ಆಗುತ್ತೆ ಸ್ವಾಮಿ. ನೋಡಿ ಸ್ವಾಮಿ, ದಯವಿಟ್ಟು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅವರೆಲ್ಲರೂ ಈ ವಿಡಿಯೋಗೆ ದಯವಿಟ್ಟು ಕಮೆಂಟ್ ಮಾಡಿ, ಸ್ವಾಮಿಯೇ ಶರಣಮಯ್ಯಪ್ಪ ಅಂತ 3 ಸಲ ಕಮೆಂಟ್ ಮಾಡಿ. ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಸ್ವಾಮಿ ಸ್ವಾಮಿ, ಅಂತೂ ಇಂತೂ ನಾವು ಪಡಿ ಹತ್ತದು. 3 ಗಂಟೆಗೆ ದರ್ಶನ, 3 ಗಂಟೆಗೆ ದರ್ಶನ ಓಪನ್ ಆಗುತ್ತೆ 3:30ಗೆ. ಸೊ ಆವಾಗ ನಾವು ಸ್ವಾಮಿ ದರ್ಶನಕ್ಕೆ ಮತ್ತೆ ಕ್ಯೂ ನಿಂತ್ಕೋಬೇಕು. ಎಲ್ಲ ಬರ್ರಿ ಬೈತಾರೆ. ಬೆಳಗಿನ ಜಾವ 3 ಗಂಟೆಗೆ ದರ್ಶನಕ್ಕೆ ಯಾವ ರೀತಿ ಕ್ಯೂ, ಬೇಗ ಪಡಿ ಮುಗಿಸ್ಕೊಂಬರೋರ್ಗೆ ಸಿವಿಲ್ ಸರ್ವಿಸ್, ಸಿವಿಲ್ ಹೋಗೋ ಜಾಗದಲ್ಲಿ ಎಷ್ಟು ಜನ ಕ್ಯೂ ಇದ್ದಾರೆ ನೋಡಿ ಸ್ವಾಮಿ.
ಪ್ರಶಾಂತಮಾನಸೋ ಮುದ ನಿದಾಂತಭಕ್ತಿ ನಿರ್ಭರ ಕ್ರಮೇಣ ಕಾನನಾಂತರಾವಗಾಹನೆ ಸಮುತ್ಸುಕ ಹರೇರ್ಹರಸ್ಯ ಚಾತ್ಮಜಂ ಕೃಪಾನಿಧಿಂ ಭಜ.
ಸ್ವಾಮಿ, ಸಿವಿಲ್ ದರ್ಶನಕ್ಕೆ ಬಂದಿದ್ದೇವೆ ನಾವು. ಅದೇ ನಿಮಗೆ ಈಗಾಗಲೇ ನೋಡಿದ್ದೀರಲ್ಲ, 3 ಗಂಟೆಗೆ ವಿಡಿಯೋ. ನಾವು ಪಡಿ ಹತ್ರ ಬಂದು ದರ್ಶನ ಮಾಡ್ಕೊಂಡಿದ್ದೆವು, ಬಟ್ ಇನ್ನೂ ಓಪನ್ ಆಗಿರಲಿಲ್ಲ. ಸೊ ಅದಾದಮೇಲೆ ಸಿವಿಲ್ ದರ್ಶನದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದು ಮಿನಿಮಮ್ 3ರಿಂದ 4 ಅವರ್ ಸಿವಿಲ್ ದರ್ಶನದ ಕ್ಯೂ ಅಲ್ಲೇ ಆಗುತ್ತೆ. ನಮ್ಮ ಸ್ವಾಮಿಗಳು ಅಲ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಬೇಗ ಹೋದರೆ ನೀವು ಬಚಾವು.
ನಾವಿನ್ನೂ ಇಲ್ಲೇ ಇದ್ದೀವಿ. ನಮ್ಗೆ ಇನ್ನೂ 1 ಅವರ್ ಬೇಕು, ಮಿನಿಮಮ್ 3ರಿಂದ 4 ಅವರು. ಹೆವಿ ನಿಲ್ಲಿಸ್ತಾರೆ, ಜೋರಾಗಿ ಬಿಡೋದೇ ಇಲ್ಲ ಸ್ವಾಮಿಗಳೇ. ನಾನು ಅದಕ್ಕೆ ಹೇಳ್ತೀನಿ, ನೀವೆಷ್ಟೇ ಇದಾಗಿದ್ರು ಡೈರೆಕ್ಟ್ ದರ್ಶನನೇ ಮಾಡಿ, ಯಾವ ಸಿವಿಲ್ ದರ್ಶನಕ್ಕೂ ಬರೋಕೆ ಹೋಗ್ಬೇಡಿ. ಡೈರೆಕ್ಟ್ ದರ್ಶನನೇ ಬೆಸ್ಟು. ಸ್ವಲ್ಪ ಅಲ್ಲಿ ನಿಮಗೆ ನೋವಾದರೂ ಪರವಾಗಿಲ್ಲ, ಅಯ್ಯಪ್ಪನ ನೆನಪಿಸ್ಕೊಂಡು ಡೈರೆಕ್ಟ್ ದರ್ಶನನೇ ಕಾಯಿರಿ ಅಂತ ಹೇಳ್ತಾ ಇದ್ದೀನಿ. ನಾವಿನ್ನೂ ದರ್ಶನ ಮಾಡಿಲ್ಲ, ತುಂಬಾ ಜನ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ಗುರುಸ್ವಾಮಿ ಬಿಸ್ತಾರ ನೋಡಿ, ಝೂಮ್ ಹಾಕ್ರಿ.
ಸ್ವಾಮಿ ಲಾಸ್ಟಿಗೆ ತುಪ್ಪದ ಕಾಯಿ ಎಲ್ಲ ಹೊಡ್ಕೊಂಡು ತುಪ್ಪ ಎಲ್ಲ ತೆಗ್ದು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ ಸ್ವಾಮಿ. ಇದಿಷ್ಟು ನಾನು ಪಂಪಾದಿಂದ ಶಬರಿಮಲೆ ಬಂದು ಸ್ವಾಮಿ ದರ್ಶನ ಆಗಿದ್ದು ಸ್ವಾಮಿ.